ಗಂಡನಿಗಾಗಿ ಲಂಡನ್ಗೆ ಹೊರಟವಳ ದುರಂತ ಅಂತ್ಯ ಆಗಿದೆ ನಿನ್ನೆ. ದುರಂತದಲ್ಲಿ ನವವಧು ಖುಷ್ಬೂ ಕನ್ವಾರ ದುರ್ಮರಣಕ್ಕೀಡಾಗಿದ್ದಾರೆ. ಜನವರಿ 18ಕ್ಕೆ ವಿಪುಲ್ ಸಿಂಗ್ ಜೊತೆಯಲ್ಲಿ ಖುಷ್ಬೂ ಅವರ ವಿವಾಹ ಆಗಿತ್ತು. ಗಂಡನಿಗೋಸ್ಕರನೇ ಲಂಡನ್ಗೆ ಹೊರಟಿದ್ರು ಖುಷ್ಬೂ. ರಾಜಸ್ಥಾನದ ಬಲೋತ್ರಾ ಜಿಲ್ಲೆ ನಿವಾಸಿಯವರು ಲಂಡನ್ನಲ್ಲಿ ಸೆಟಲ್ ಆಗಿದ್ದಾರೆ. ಅವರ ಪತಿ ಡಾಕ್ಟರ್ ವಿಪುಲ್ ಸಿಂಗ್ ವೀಸಾ ಸಿಕ್ಕಂತಹ ಖುಷಿಯಿಂದ ಲಂಡನ್ಗೆ ಹೊರಟಿದ್ರು ಖುಷ್ಬೂ ಸಹ ನಿನ್ನೆ. ಕುಟುಂಬಸ್ಥರು ಕಣ್ಣೀರಿನ ವಿದಾಯ ಹೇಳಿದ್ರು ಖುಷ್ಬೂಗೆ. ಮಗಳು ಹೊರಟು ನಿಂತಾಗ ಖುಷ್ಬೂ ಫ್ಯಾಮಿಲಿ ಕಣ್ಣೀರಿಟ್ಟಿದ್ರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯ ಕಣ್ಣೀರಿಟ್ಟು ವರ್ಷಾನುಗಟ್ಟಲೆ ಮಗಳನ್ನ ನೋಡೋದಕ್ಕಾಗಲ್ಲ ಅಂತ ಕಣ್ಣೀರಿಟ್ಟು ಕಳಿಸಿದ್ರು. ಈಗ ಜೀವನ ಪರ್ಯಂತ ಆ ಫ್ಯಾಮಿಲಿಗೆ ನೋವು, ಮಗಳನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಗಂಡನಿಗಾಗಿ ಹೊರಟಿದ್ದಂತಹ ಖುಷ್ಬು ಅವರ ಕನಸು ಈ ರೀತಿ ನುಚ್ಚು ನೂರಾಗಿದೆ. ಜನವರಿ 18ಕ್ಕೆ ವಿಪುಲ್ ಸಿಂಗ್ ಜೊತೆಯಲ್ಲಿ ಖುಷ್ಬು ಅವರು ವಿವಾಹ ಆಗಿರ್ತಾರೆ. ವೀಸಾ ಸಿಕ್ಕಿರೋದಿಲ್ಲ ಇಲ್ಲಿವರೆಗೂ. ವೀಸಾ ಸಿಕ್ಕಂತಹ ಖುಷಿಯಲ್ಲಿ ನಿನ್ನೆ ಲಂಡನ್ಗೆ ಹೊರಟಿದ್ರು. ಆಗ ದುರ್ಮರಣಕ್ಕೀಡಾಗಿದ್ದಾರೆ ದುರಂತದಲ್ಲಿ. ಖುಷ್ಬೂ ಕನ್ವಾರ ದುರ್ಮರಣಕ್ಕೀಡಾಗಿದ್ದಾರೆ. ಜನವರಿ 18ಕ್ಕೆ ವಿಪುಲ್ ಸಿಂಗ್ ಜೊತೆಯಲ್ಲಿ ಖುಷ್ಬೂ ಅವರ ವಿವಾಹ ಆಗಿತ್ತು. ಗಂಡನಿಗೋಸ್ಕರನೇ ಲಂಡನ್ಗೆ ಹೊರಟಿದ್ರು ಖುಷ್ಬೂ. ರಾಜಸ್ಥಾನದ ಬಲೋತ್ರಾ ಜಿಲ್ಲೆ ನಿವಾಸಿಯವರು ಲಂಡನ್ನಲ್ಲಿ ಸೆಟಲ್ ಆಗಿದ್ದಾರೆ. ಅವರ ಪತಿ ಡಾಕ್ಟರ್ ವಿಪುಲ್ ಸಿಂಗ್ ವೀಸಾ ಸಿಕ್ಕಂತಹ ಖುಷಿಯಿಂದ ಲಂಡನ್ಗೆ ಹೊರಟಿದ್ರು ಖುಷ್ಬೂ ಸಹ ನಿನ್ನೆ. ಕುಟುಂಬಸ್ಥರು ಕಣ್ಣೀರಿನ ವಿದಾಯ ಹೇಳಿದ್ರು ಖುಷ್ಬೂಗೆ. ಮಗಳು ಹೊರಟು ನಿಂತಾಗ ಖುಷ್ಬೂ ಫ್ಯಾಮಿಲಿ ಕಣ್ಣೀರಿಟ್ಟಿದ್ರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಈ ರೀತಿಯ ಕಣ್ಣೀರಿಟ್ಟು ವರ್ಷಾನುಗಟ್ಟಲೆ ಮಗಳನ್ನ ನೋಡೋದಕ್ಕಾಗಲ್ಲ ಅಂತ ಕಣ್ಣೀರಿಟ್ಟು ಕಳಿಸಿದ್ರು. ಈಗ ಜೀವನ ಪರ್ಯಂತ ಆ ಫ್ಯಾಮಿಲಿಗೆ ನೋವು, ಮಗಳನ್ನ ನೋಡೋದಕ್ಕೆ ಸಾಧ್ಯ ಇಲ್ಲ. ಗಂಡನಿಗಾಗಿ ಹೊರಟಿದ್ದಂತಹ ಖುಷ್ಬು ಅವರ ಕನಸು ಈ ರೀತಿ ನುಚ್ಚು ನೂರಾಗಿದೆ. ಜನವರಿ 18ಕ್ಕೆ ವಿಪುಲ್ ಸಿಂಗ್ ಜೊತೆಯಲ್ಲಿ ಖುಷ್ಬು ಅವರು ವಿವಾಹ ಆಗಿರ್ತಾರೆ. ವೀಸಾ ಸಿಕ್ಕಿರೋದಿಲ್ಲ ಇಲ್ಲಿವರೆಗೂ. ವೀಸಾ ಸಿಕ್ಕಂತಹ ಖುಷಿಯಲ್ಲಿ ನಿನ್ನೆ ಲಂಡನ್ಗೆ ಹೊರಟಿದ್ರು. ಆಗ ದುರ್ಮರಣಕ್ಕೀಡಾಗಿದ್ದಾರೆ ದುರಂತದಲ್ಲಿ.
ಇದು Asianet news network ಪ್ರಸ್ತುತಿ.